ಅಮೆರಿಕದ ವಲಸೆ ನೀತಿ ಮತ್ತಷ್ಟು ಕಠಿಣ. ಅವಧಿ ಮೀರಿ ಒಂದಿನವೂ ಅಮೆರಿಕದಲ್ಲಿ ಇರಂಗಿಲ್ಲ. ಉಲ್ಲಂಘಿಸಿದರೆ ಅಮೆರಿಕದ ಬಾಗಿಲು ಶಾಶ್ವತ ಕ್ಲೋಸ್.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾದ್ಮೇಲೆ ವಿಶ್ವದ ದೊಡ್ಡಣ್ಣ ಅಮೆರಿಕದ ವಲಸೆ ನೀತಿಯಲ್ಲಿ ಭಾರೀ ಬದಲಾವಣೆಗಳು ಆಗಿವೆ. ವಲಸೆಗೆ ಸಂಬಂಧಿಸಿದಂತೆ ದಿನಕ್ಕೊಂದು ನಿಯಮಗಳು ಅಮೆರಿಕದಿಂದ ಬರುತ್ತಲೇ ಇವೆ. ಇದರಿಂದ ವಲಸಿಗರು, ಅದರಲ್ಲೂ ಭಾರತೀಯರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಇದರ ನಡುವೆಯೇ ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿ ಮತ್ತೊಂದು ಕಟ್ಟಾಜ್ಞೆಯನ್ನು ಹೊರಡಿಸಿದೆ. ಭಾರತೀಯ ನಾಗರಿಕರು ಅಮೆರಿಕದಲ್ಲಿ ತಮ್ಮ ಅಧಿಕೃತ ವಾಸ್ತವ್ಯದ ಅವಧಿಯನ್ನ ಮೀರಬೇಡಿ ಎಂದು ಎಚ್ಚರಿಕೆ ಅಮೆರಿಕ ಎಂಬೆಸಿ ನೀಡಿದೆ. ಅವಧಿ ಮೀರಿ ಅಮೆರಿಕದಲ್ಲಿ ಉಳಿದರೆ ಕಠಿಣ ಕ್ರಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ವಾರ್ನಿಂಗ್ ಅನ್ನು ಕೂಡ ನೀಡಿದ್ದು, ಪ್ರಮುಖವಾಗಿ ನಿಮಗೆ ಅಮೆರಿಕದ ಬಾಗಿಲು ಶಾಶ್ವತವಾಗಿ ಮುಚ್ಚಲಿದೆ. ಹೌದು, ಅಮೆರಿಕದ ವಲಸೆ ನಿಯಮಗಳು ಹಿಂದೆಂದಿಗಿಂತಲೂ ಕಠಿಣವಾಗಿದ್ದು, ಭಾರತದಲ್ಲಿನ ಅಮೆರಿಕ ರಾಯಭಾರ ಕಚೇರಿ ಹೊಸ ಎಚ್ಚರಿಕೆಯನ್ನು ನೀಡಿದೆ. ಅಮೆರಿಕದಲ್ಲಿ ತಮಗೆ ಅನುಮತಿ ನೀಡಿದ ಅವಧಿಯಷ್ಟು ಮಾತ್ರ ಇರಿ, ಅದನ್ನು ಮೀರಿ ಇರಬೇಡಿ ಎಂದು ಭಾರತೀಯ ನಾಗರಿಕರಿಗೆ ಸೂಚನೆ ನೀಡಿದೆ. ಈ ನಿಯಮವನ್ನ ಉಲ್ಲಂಘಿಸಿದರೆ ಗಡಿಪಾರು, ಭವಿಷ್ಯದಲ್ಲಿ ಅಮೆರಿಕಕ್ಕೆ ಬರಲು ಆಗದಂತೆ ಪ್ರಯಾಣದ ಮೇಲೆ ಶಾಶ್ವತ ನಿಷೇಧ ಸೇರಿ ಹಲವು ಕ್ರಮಗಳನ್ನ ತೆಗೆದುಕೊಳ್ಳಲಾಗುವುದು ಎಂದು ರಾಯಭಾರ ಕಚೇರಿ ಸ್ಪಷ್ಟವಾಗಿ ಹೇಳಿದೆ. ಈ ಬಗ್ಗೆ ತನ್ನ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿರುವ ಅಮೆರಿಕದ ಎಂಬೆಸಿ ಅಮೆರಿಕ ವಲಸೆ ಕಾನೂನುಗಳ ಕಟ್ಟುನಿಟ್ಟಿನ ಜಾರಿಯನ್ನ ಒತ್ತಿ ಹೇಳಿದೆ.
ಟೂರಿಸ್ಟ್, ಸ್ಟೂಡೆಂಟ್ಗಳಿಗೆ ಭಾರಿ ಸಮಸ್ಯೆ. ಅನಿರೀಕ್ಷಿತ ಸಂದರ್ಭಗಳಿಗೆ ಇದೆಯಾ ವಿನಾಯಿತಿ?
ಟೂರಿಸ್ಟ್, ಸ್ಟೂಡೆಂಟ್ ಹಾಗೂ ವರ್ಕ್ ವೀಸಾ ಸೇರಿ ವಿವಿಧ ವೀಸಾಗಳಲ್ಲಿ ಪ್ರಸ್ತುತ ಅಮೆರಿಕದಲ್ಲಿರುವ ಭಾರತೀಯ ಪ್ರಜೆಗಳಿಗೆ ಈ ಎಚ್ಚರಿಕೆಯನ್ನ ಅಮೆರಿಕ ರಾಯಭಾರ ಕಚೇರಿ ನೀಡಿದೆ. ಆದರೆ ಅನಿರೀಕ್ಷಿತ ಸಂದರ್ಭಗಳ ಕಾರಣಕ್ಕೆ ಸಮಯಕ್ಕೆ ಸರಿಯಾಗಿ ಅಮೆರಿಕವನ್ನ ತೊರೆಯಲು ಆಗದಿದ್ದರೆ, ಅಮೆರಿಕದಿಂದ ನಿರ್ಗಮಿಸಲು ತೊಂದರೆಯಾಗಿದ್ದರೆ ಅಂತಹ ವ್ಯಕ್ತಿಗಳು ತಮ್ಮ ವಾಸ್ತವ್ಯದ ಅವಧಿಯನ್ನ ಕಾನೂನುಬದ್ಧವಾಗಿ ವಿಸ್ತರಿಸಬಹುದಾಗಿದೆ. ಅದಕ್ಕೆ ಅನೇಕ ಆಯ್ಕೆಗಳಿದ್ದು ಅಮೆರಿಕದ ಪೌರತ್ವ ಹಾಗೂ ವಲಸೆ ಸೇವೆಗಳನ್ನ ಸಂಪರ್ಕಿಸಬಹುದಾಗಿದೆ. ಟ್ರಂಪ್ ಆಡಳಿತದಲ್ಲಿ ವಲಸೆ ಜಾರಿ ಕ್ರಮಗಳು ಹೆಚ್ಚಾದ ಹಿನ್ನೆಲೆಯಲ್ಲಿ ಈ ಎಚ್ಚರಿಕೆ ಬಂದಿದೆ ಎನ್ನಲಾಗಿದೆ. ಇನ್ನು ಅಧಿಕೃತ ವಾಸ್ತವ್ಯದ ಅವಧಿ ಎಂದರೆ ಏನು ಎಂಬುದನ್ನು ನೋಡಿದರೆ, ಸಾಮಾನ್ಯವಾಗಿ ಅಮೆರಿಕ ಪ್ರವೇಶಿಸಿದಾಗ I-94 form ಅನ್ನ ನೀಡಲಾಗುತ್ತದೆ. ಇದು ಆಗಮನ ಹಾಗೂ ನಿರ್ಗಮನ ದಾಖಲೆಯಾಗಿದ್ದು, ಅದರಲ್ಲಿ ಪ್ರವೇಶ ಹಾಗೂ ನಿರ್ಗಮನದ ದಿನಾಂಕವನ್ನ ಅಥವಾ ಅವಧಿಯನ್ನ ಉಲ್ಲೇಖಿಸಲಾಗುತ್ತದೆ. ಈ ಅವಧಿಯನ್ನ ಮೀರಿ ಒಂದೇ ಒಂದು ದಿನ ಹೆಚ್ಚಿದ್ದರೆ ಅಮೆರಿಕ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ಳುತ್ತದೆ. ಈ ನಿಯಮಗಳನ್ನ ಉಲ್ಲಂಘಿಸಿದರೆ ಅಮೆರಿಕಕ್ಕೆ ಮುಂದೆ ಯಾವತ್ತೂ ನಿಮಗೆ ಪ್ರವೇಶ ಸಿಗಲ್ಲ. ಅಮೆರಿಕ ಪ್ರವೇಶಕ್ಕೆ ಶಾಶ್ವತ ನಿಷೇಧ ಹೇರಿರುವುದರಿಂದ ಅಮೆರಿಕದಲ್ಲಿ ಶೈಕ್ಷಣಿಕ, ವೃತ್ತಿಪರ ಹಾಗೂ ವೈಯಕ್ತಿಕ ಅವಕಾಶಗಳನ್ನ ಬಯಸುವ ವ್ಯಕ್ತಿಗಳಿಗೆ ಭಾರಿ ಎಫೆಕ್ಟ್ ಆಗುತ್ತದೆ.
ಕೋರ್ಟ್ನಲ್ಲಿ ಟ್ರಂಪ್ಗೆ ಮತ್ತೆ ಮುಖಭಂಗ.
ವಲಸಿಗರ ಗಡಿಪಾರಿನ ತೀರ್ಪು ಎತ್ತಿ ಹಿಡಿದ ಕೋರ್ಟ್.
ಇದರ ನಡುವೆಯೇ ಶುಕ್ರವಾರ ಅಮೆರಿಕ ಫೆಡರಲ್ ಮೇಲ್ಮನವಿ ಕೋರ್ಟ್ ಡೊನಾಲ್ಡ್ ಟ್ರಂಪ್ ರವರ ಸರ್ಕಾರಕ್ಕೆ ಶಾಕ್ ನೀಡಿದೆ. ಪೂರ್ವ ಸೂಚನೆ ನೀಡದೆ ಅಥವಾ ರಕ್ಷಣೆ ಪಡೆಯುವ ಅವಕಾಶವಿಲ್ಲದೆ ಮೂರನೇ ದೇಶಗಳಿಗೆ ವಲಸಿಗರನ್ನ ಗಡಿಪಾರು ಮಾಡುವ ಪ್ರಕ್ರಿಯೆಯನ್ನ ಪುನರಾರಂಭಿಸಲು ಅವಕಾಶ ನೀಡಿ ಎಂಬ ಸರ್ಕಾರದ ಮನವಿಯನ್ನ ಕೋರ್ಟ್ ತಿರಸ್ಕರಿಸಿದೆ. ಇಂತಹ ಪ್ರತಿಕ್ರಿಯೆಯಿಂದ ಸರಿಪಡಿಸಲಾಗದ ಹಾನಿ ಉಂಟಾಗುತ್ತದೆ ಎಂದು ನ್ಯಾಯಾಲಯ ಕಳವಳ ವ್ಯಕ್ತಪಡಿಸಿದ್ದು, ಮಾರ್ಚ್ನಲ್ಲಿ ಯುಎಸ್ ಜಿಲ್ಲಾ ನ್ಯಾಯಾಧೀಶ ಬ್ರಿಯನ್ ಮರ್ಫಿರವರು ನೀಡಿದ ತೀರ್ಪನ್ನ ಕೋರ್ಟ್ ಎತ್ತಿ ಹಿಡಿದಿದೆ. ಬ್ರಿಯನ್ ಮರ್ಫಿ ಅವರು ವಲಸಿಗರ ಲಿಖಿತ ಸೂಚನೆ ನೀಡದೆ, ಸರಿಯಾದ ಪ್ರತಿಕ್ರಿಯೆ ಇಲ್ಲದೆ ಮಾಡುವ ಗಡಿಪಾರಿಗೆ ನಿರ್ಬಂಧವನ್ನ ವಿಧಿಸಿದ್ದರು. ಒಟ್ಟಿನಲ್ಲಿ ಅಮೆರಿಕದಲ್ಲಿ ವಲಸೆ ಕಾನೂನು ದಿನದಿಂದ ದಿನಕ್ಕೆ ಕಠಿಣವಾಗುತ್ತಿದೆ. ಇದರ ಮಧ್ಯೆಯೇ ಈಗ ಅವಧಿ ಮೀರಿ ಇದ್ದರೆ ಅಮೆರಿಕದ ಬಾಗಿಲೇ ಶಾಶ್ವತವಾಗಿ ಮುಚ್ಚುವ ಆತಂಕ ಕೂಡ ವಲಸಿಗರಿಗೆ ಕಾಡುತ್ತಿದ್ದು, ಮುಂದೇನಾಗುತ್ತೆ ಎಂಬುದನ್ನ ಕಾದ್ ನೋಡ್ಬೇಕಿದೆ. ಇದಾಗಿತ್ತು ಈ ಕ್ಷಣದ Vijay Karnataka International YouTube channel ನ ಸ್ಪೆಷಲ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka website, YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.